ಕಾಫಿನಾಡು chikkamagaluru ಜಿಲ್ಲೆಯಲ್ಲಿ ಒಂದೆಡೆ ಅನಾಹುತಗಳು ಸಂಭವಿಸ್ತಾ ಇದ್ರೆ ಮತ್ತೊಂದೆಡೆ ಪ್ರಕೃತಿ ಸೌಂದರ್ಯ ಅನಾವರಣಗೊಳ್ತಾ ಇರುವಂಥದ್ದು. ಧಾರಾಕಾರವಾಗಿ ಮಳೆ ಸುರಿತಿರುವಂತಹ ಪರಿಣಾಮವಾಗಿ ಹತ್ತಾರು ಜಲಪಾತಗಳಿಗೆ ಜೀವ ಕಳೆ ಬಂದಿರುವಂಥದ್ದು. ಅಂಥದೇ ಸಾಲಿನಾಗೆ ಬರುವಂತಹ chikkamagaluru ಜಿಲ್ಲೆಯ ಕೊಪ್ಪ ತಾಲೂಕಿನ ಅತ್ತಿಕುಡಿಗೆ ಬಳಿ ಬರುವಂತಹ ಅಬ್ಬಿಕಲ್ ಫಾಲ್ಸ್ ಏನಿದೆ ಅದು ಈಗ ಬೋರ್ಗೆರೆದು ಹರಿತಾ ಇರುವಂಥದ್ದು ನೋಡ್ಬೋದಾಗಿರುವಂಥದ್ದು. ಇದು ಫಾಲ್ಸ್ ಮೈದುಂಬಿ ಹರಿತಾ ಇರುವಂಥದ್ದು, ಪ್ರವಾಸಿಗರನ್ನು ಸೂಜಿಗಲ್ಲಿನಂತೆ ಸೆಳೀತಾ ಇರುವಂಥದ್ದು. ಈ ಫಾಲ್ಸ್ ಇದೀಗ ಧಾರಾಕಾರವಾಗಿ ಮಳೆಯಿಂದಾಗಿ ಈಗಾಗಲೇ ಫಾಲ್ಸ್ಗೆ ಜೀವ ಕಳೆ ಬಂದಿರುವಂಥದ್ದು. ಫಾಲ್ಸ್ನ ಬಣ್ಣವೇ ಬದಲಾಗಿರುವಂಥದ್ದು. ಹಾಲ್ನೊರೆ ಅಂತ ಹರಿಯುವಂಥ ಫಾಲ್ಸ್ ಇದೀಗ ಕೆಂಬಣ್ಣದ ರೀತಿಯಲ್ಲಿ ಕೆಂಬಣ್ಣವನ್ನು ಪಡೆದುಕೊಂಡು ಹರಿತಾ ಇರುವಂಥದ್ದು ನೋಡ್ಬೋದಾಗಿರುವಂಥದ್ದು. ಯಾವ ರೀತಿ ಬೋರ್ಗರೆದು ಈಗ ಹರಿತಾ ಇರುವಂಥ ದೃಶ್ಯವನ್ನು ಕೂಡ ಕಾಣ್ಬೋದಾಗಿರುವಂಥದ್ದು. ಈ ಫಾಲ್ಸ್ ತುಂಗಾ ನದಿಗೆ ಸೇರಿಕೊಳ್ಳುವಂಥದ್ದು. ಮಲೆನಾಡಿನಾದ್ಯಂತ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಮಳೆ ಸುರಿತಿರುವಂಥ ಪರಿಣಾಮವಾಗಿ ಒಂದೆಡೆ ಸಾಲು ಸಾಲು ಅನಾಹುತಗಳು ಕೂಡ ಸಂಭವಿಸ್ತಾ ಇರುವಂಥದ್ದು, ಮತ್ತೊಂದೆಡೆ ಹತ್ತಾರು ಜಲಪಾತಗಳು ಕೂಡ ಈಗ ಹುಟ್ಟಿಕೊಳ್ಳುವಂಥದ್ದು. ಅದರಲ್ಲೂ ಕೂಡ ಫಾಲ್ಸ್ಗಳಿಗೆ ಈಗ ಮೈದುಂಬಿ ಹರಿತಾ ಇರುವಂಥದ್ದು, ಬೋರ್ಗೆರೆದು ಹರಿತಾ ಇರುವಂಥದ್ದು. ಸಣ್ಣ ಪುಟ್ಟ ಜರಿಗಳು ಕೂಡ ದೊಡ್ಡ ಮಟ್ಟದಲ್ಲಿ ಫಾಲ್ಸ್ಗಳು ಹರಿತಾ ಇರುವ ಹಿನ್ನೆಲೆಯಲ್ಲಿ ಪ್ರವಾಸಿಗರನ್ನ ಆಕರ್ಷಣೆ ಮಾಡ್ತಾ ಇರುವಂಥದ್ದು. ಸುತ್ತಲೂ ಕೂಡ ಹಚ್ಚ ಹಸಿರಿನ ವಾತಾವರಣ ಇರುವಂಥದ್ದು. ಮಲೆನಾಡಿನ ಸೌಂದರ್ಯವೇ ಒಂದು ರೀತಿ ಪ್ರವಾಸಿಗರಿಗೆ ಒಂದು ಮುದ ನೀಡುತ್ತೆ. ಸದಾಕಾಲ ಹಚ್ಚ ಹಸಿರಿನ ವಾತಾವರಣ, ಹಾಗೇನೆ ಮೈದುಂಬಿ ಹರಿಯುವಂಥ ಫಾಲ್ಸ್ಗಳನ್ನು ನೋಡಲಿಕ್ಕೆ ಕೂಡ ಎರಡು ಕಣ್ಣು ಸಾಕಾಗೋದಿಲ್ಲ. ಆ ರೀತಿ ಈ ಫಾಲ್ಸ್ ಅಬ್ಬಿಕಲ್ ಫಾಲ್ಸ್ ಕೂಡ ಮೈದುಂಬಿ ಹರಿತಾ ಇರುವಂಥದ್ದು. ಮಲೆನಾಡಿನಲ್ಲಿ ಈಗ ಹತ್ತಾರು ಫಾಲ್ಸ್ಗಳಿಗೆ ಜೀವ ಕಳೆ ಬಂದಿರುವಂಥದ್ದು. ಸಣ್ಣ ರಸ್ತೆಯಲ್ಲಿ ಸಾಕ್ತಾ ಇದ್ರೆ ಹತ್ತಾರು ಜಲಪಾತಗಳು ದಾರಿಯಲ್ಲಿ ಸಿಗುವಂಥದ್ದು. ಈ ಫಾಲ್ಸ್ ಕೂಡ ಅಬ್ಬಿಕಲ್ ಫಾಲ್ಸ್ ಏನಿದೆ ಇದು ಹೊರನಾಡಿನ ರಸ್ತೆ ನಡುವೆ ಸಿಗುವಂಥದ್ದು. ಕೊಪ್ಪ ಟು ಕಳಸಕ್ಕೆ ತೆರಳುವಂಥ ಮಧ್ಯದಲ್ಲಿ ಅತ್ತಿಕುಡಿಗೆ ಎಂಬಲ್ಲಿ ಅಬ್ಬಿಕಲ್ ಫಾಲ್ಸ್ ಬೋರ್ಗರೆದು ಹರಿತಾ ಇರುವಂಥದ್ದು. ಇದು ತುಂಗಾ ನದಿಗೆ ಸೇರಿಕೊಳ್ಳುವಂಥದ್ದು. ಈ ಫಾಲ್ಸ್ನ ಮೇಲ್ಭಾಗದಲ್ಲಿ ನೋಡ್ಬೋದು, ಒಂದು ತೂಗು ಸೇತುವೆಯನ್ನು ಕೂಡ ನಿರ್ಮಾಣ ಮಾಡಿದ್ದಾರೆ. ಫಾಲ್ಸ್ಗೆ ಬರುವಂಥ ಪ್ರವಾಸಿಗರು ವಾರಾಂತ್ಯದ ದಿನಗಳಲ್ಲಿ ಭಕ್ತರು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಹೊರನಾಡಿಗೆ ತೆರಳುತ್ತಾರೆ. ಹಾಗೆಯೇ ಕಳಸ ಸುತ್ತಮುತ್ತಲೂ ಕೂಡ ಹತ್ತಾರು ಪ್ರವಾಸಿ ತಾಣಗಳಿಗೆ ತೆರಳುವಂಥ ವೇಳೆಯಲ್ಲಿ ಕ್ಷಣಕಾಲ ಇಳಿದು ಈ ಫಾಲ್ಸನ್ನು ಕಣ್ತುಂಬಿಕೊಳ್ತಾರೆ. ಹಾಗೆಯೇ ಮೇಲ್ಭಾಗದಲ್ಲಿ ಹತ್ತಲಿಕ್ಕೂ ಕೂಡ ತೆರಳುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು. ಹಾಗಾಗಿ ಸ್ಥಳೀಯ ಪೊಲೀಸರು ಆ ಮೇಲ್ಭಾಗಕ್ಕೆ ತೆರಳಲು ನಿಷೇಧವನ್ನು ಕೂಡ ಮಾಡಿರುವಂಥದ್ದು. ಒಟ್ಟಾರೆ ಮಲೆನಾಡಿನಾದ್ಯಂತ ಸುರಿಯುತ್ತಿರುವಂಥ ಧಾರಾಕಾರ ಮಳೆಯಿಂದಾಗಿ ಒಂದೆಡೆ ಸಾಲು ಸಾಲು ಅನಾಹುತಗಳು ಸಂಭವಿಸಿದ್ರೆ ಫಾಲ್ಸ್ಗಳಿಗೆ ಜೀವ ಕಳೆ ಬಂದಿರುವಂಥದ್ದು. ಅದರಲ್ಲೂ ಅಬ್ಬಿಕಲ್ ಫಾಲ್ಸ್ ಈಗ ಮೈದುಂಬಿ ಹರಿತಾ ಇರುವಂಥದ್ದು, ಬೋರ್ಗರೆದು ಹರಿತಾ ಇರುವುದರಿಂದ ದೃಶ್ಯವನ್ನು ಕೂಡ ನೋಡ್ಬೋದಾಗಿರುವಂಥದ್ದು. ಒಂದು ರೀತಿ ಪ್ರವಾಸಿಗರನ್ನ ಮೊದಲೇ chikkamagaluru ಜಿಲ್ಲೆ ಪ್ರವಾಸೋದ್ಯಮ ಕ್ಷೇತ್ರವಾಗಿರುವಂಥದ್ದು. ಹತ್ತಾರು ಪ್ರವಾಸಿ ತಾಣಗಳು ಪ್ರವಾಸಿಗರಿಗೆ ಮುದ ನೀಡುತ್ತೆ. ಅದರಲ್ಲೂ ಕೂಡ ಮಳೆಗಾಲ ಬಂತು ಅಂದರೆ ಈ ಫಾಲ್ಸ್ಗಳಿಗೆ ಜೀವ ಕಳೆ ಬರುವಂಥದ್ದು. ಚಿಕ್ಕಮಗಳೂರಿನ ಕ್ಯಾಮ್ರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.